ಈಗ ಪ್ರಸ್ತುತ ಈ ದಿವಸ ನಾನು ಮತ್ತು ನಾವು ನೀವೆಲ್ಲ ಇಲ್ಲಿರೋರೆಲ್ಲ ಸೇರಿ ಬಿಡುಗಡೆ ಮಾಡಿರ್ತಕ್ಕಂಥ ಈ ಕೃತಿ ಕುರಿತು ಮಾತಾಡಬೇಕಾಗ್ತದೆ. ಕಾಖಂಡಕಿಯ ಸದ್ಧರ್ಮ ಸಾಧಕ ಸದ್ಗುರು ಮಲ್ಲಪ್ಪ ತಾತ ಅಂತಕ್ಕಂಥ ಈ ಕೃತಿಯ ಲೇಖಕರು ಕೂಡ ರುದ್ರಗೌಡ ಪಾಟೀಲ್ ಇಲ್ಲೇ ಕುಂತಾರ. ಇವರು ಅವರ ವಂಶಸ್ಥರಂತೆ, ಮನೆತನದ ಹಿರಿಯರು. ಈ ಕೃತಿಯಲ್ಲಿ ಅವರು ಬಸವಾದಿ ಶರಣರ ಒಂದು ಸಾಂಸ್ಕೃತಿಕ ಹಿನ್ನೆಲೆಯನ್ನು ಕೂಡ ಬಹಳ ಚಂದ ತಗೊಂಡಿದ್ದಾರೆ. ಇದರೊಳಗೆ ಈ ಶರಣರ ಸಾಹಿತ್ಯ, ಬಸವಾದಿ ಶರಣರು ಏನೇನು ಮಾಡಿದ್ರು ಅಂತಕ್ಕಂಥದ್ದು ಬರ್ತದೆ. ಆಮೇಲೆ ಮುಂದುವರೆದು ದಾಸೋಹಿ ಶರಣ ಬಸವೇಶ್ವರರು, ಚರಬಸವ ಶರಣರು, ಕಡಕೋಳ ಮಡಿವಾಳಪ್ಪ, ಷಣ್ಮುಖ ಶಿವಯೋಗಿಗಳು, ಹೀಗೆ ಅನೇಕ ಜನರ ಉಲ್ಲೇಖ ಕೂಡ ಈ ಒಂದು ಕೃತಿಯಲ್ಲಿ ಮಾಡ್ತಾರೆ. ಒಂದು ಅವ್ರು ಏನ್ ಇದರಲ್ಲಿ ಪ್ರತಿಪಾದಿಸ್ತಾರಂದ್ರ, ಲಿಂಗಾಯತ ಹಂಡೆ ವಜೀರ ಸಮಾಜ ಅಂತಕ್ಕಂಥದ್ದು ನಾವು ಅದರಲ್ಲಿ ಅವರು ಪ್ರಸ್ತಾಪ ಮಾಡ್ತಾರೆ. ಇವತ್ತು ಏನಾಗಿದೆ ನಮ್ಮ ಲಿಂಗಾಯತ ಸಮಾಜ ಅಂತಂದ್ರೆ, ಅನೇಕ ಗುಂಪುಗಳಲ್ಲಿ ನಾವೆಲ್ಲ ಹೇಳ್ತೇವೆ, ಇವನಾರವ ಇವನಾರವ ಎನ್ನದಿರಯ್ಯ, ನಾವೆಲ್ಲ ಒಂದೇ ಆಗಿರಮಂತೀವಿ. ಮತ್ತೆ ನಮ್ಮ ಸಮಾಜ ಪಂಚಮಸಾಲಿ ಬೇರೆ, ಆದಿ ಬಣಜಿಗರು ಬೇರೆ, ದೀಕ್ಷೆ ಬಳಕೆಯರು ಬೇರೆ, ಹಿಂಗ ಇದೊಂದು ಹಂಡಿ ವಜೀರ್ ಸಮಾಜ ಅಂತ ಇದು ಪುಸ್ತಕ ಓದಿದಾಗೆ ನನಗೆ ಏಸ ಸಮಾಜ ಆಗಿ ನಮ್ಮದು ಒಡೆದೋಲತ್ತದಲ್ಲಪ್ಪ ಅಂತ ಅನಿಸ್ತು. ಬಟ್ ಏನೇ ಒಡೆದ್ರು ಕೂಡ ಒಂದು ಲಿಂಗಾಯತ ಸಮಾಜದಲ್ಲಿ ಇಷ್ಟು ಗ್ರೂಪ್ಗಳನ್ನ ಅದಾವಲ್ಲ, ನಾವೆಲ್ಲ ಲಿಂಗಾಯತರು ಎಲ್ಲ ಬರೇ ನಾವು ನಾವೇ ಲಿಂಗಾಯತರು ಅಂತಕ್ಕಂಥದ್ದಲ್ಲ, ಸಮಾಜದಲ್ಲಿರ್ತಕ್ಕಂಥ ಸಕಲ ಜಾತಿ ಜನಾಂಗದ ನಾವೆಲ್ಲ ಒಂದು ಮಾನವೀಯತೆ ಕಡೆಗೆ ಹೋಗುವಾಗ ಮತ್ತು ನಾವೆಲ್ಲ ಒಂದೇ ಅನ್ನುವಂಥ ಭಾವ ಬರಬೇಕಾದಂಥ ಅನೇಕ ಮಾತುಗಳನ್ನು ಅವರು ಈ ಕೃತಿಯಲ್ಲಿ ಬಹಳ ಚಂದ ಬರೆದಿದ್ದಾರೆ. ಇವರು ಜೇವರ್ಗಿ ತಾಲೂಕಿನ ಕಾಖಂಡಕಿಯ ಮಾಲಿಗೌಡರಾಗಿರ್ತಾರೆ. ತಂದೆ ದಂಡಪ್ಪಗೌಡ ಮತ್ತು ತಾಯಿ ಸಿದ್ದಮ್ಮ ಅಂತಕ್ಕಂಥದ್ದು. ಮತ್ತು ಆದಿಲ್ ಶಾಹಿಯ ಆಳ್ವಿಕೆಯ ಸಂದರ್ಭದಲ್ಲಿ ಇವರ ಒಬ್ಬ ಅರಸರು ಇದ್ರು ಅಂತ ಹೇಳ್ತಾರೆ ಅವರು. ಹಂಡೆ ಹನುಮಪ್ಪ ನಾಯಕರು ಅಂತ ಹೇಳಿ ಒಬ್ಬರು ಅರಸರಿದ್ರಂತ. ಸೊಲ್ಲಾಪುರದಲ್ಲಿ ಅವರು ಪಾಳೆಗಾರರು ಇರ್ತಾರೆ. ಆ ಪಾಳೆಗಾರರಿದ್ದಾಗ ಅವ್ರು ಎಷ್ಟು ಶೂರರು ಇರ್ತಾರೆ ಅಂದ್ರೆ, ಅಲ್ಲಿ ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಏನೋ ಒಂದು ಕಷ್ಟ ನಷ್ಟಗಳು ಸಮಸ್ಯೆಗಳು ಬಂದಾಗ ಹೋರಾಟ ಮಾಡ್ಲಿಕ್ಕೆ ಇವರು ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯನಿಗೆ ಹೋಗಿ ಅವರ ಬಲಗೈಯಾಗಿ ನಿಂತು ಅವರಿಗೆ ಸಾಮ್ರಾಜ್ಯವನ್ನು ಗೆದ್ದು ಕೊಡ್ತಾರೆ ಅಂತಕ್ಕಂಥದ್ದು. ನೋಡಿ, ನಮಗಿದು ಗೊತ್ತೇ ಇರಲಿಲ್ಲ. ನಾನು ಇವರ ಒಂದು ಹಂಡೆ ವಜೀರ ಲಿಂಗಾಯತ ಸಮುದಾಯದಲ್ಲೂ ಕೂಡ ಒಬ್ಬ ಅರಸರಿದ್ದರು, ಅವರು ಸೊಲ್ಲಾಪುರದ ಒಂದು ಆಧಿಪತ್ಯವನ್ನು ಹೊಂದಿದ್ರು ಅಂತಕ್ಕಂಥದ್ದು ಈ ಕೃತಿಯಲ್ಲಿ ಕಂಡು ಬರ್ತದೆ. ಇವರು ಆದಿಲ್ಶಾಹಿ ಆಳ್ವಿಕೆಯಲ್ಲಿ ಬಹಳ ಫೇಮಸ್ ಆಗಿರ್ತಕ್ಕಂಥ ಮಾತನ್ನು ಕೂಡ ಬರ್ತದೆ. ಈ ಹಂಡೆ ವಜೀರ್ ಅಂತಕ್ಕಂಥದ್ದು ನನಗೆ ಇಲ್ಲಿವರೆಗೂ ಮಾಹಿತಿ ಬಂದಿರಲಿಲ್ಲ. ಈ ಪುಸ್ತಕ ಓದಿದ ಮೇಲೆ ವಿಶ್ರಾಂತಿ ಗೊತ್ತಿರ್ಬೇಕು. ಬಹಳ ಚೆನ್ನಾಗಿ ರುದ್ರಗೌಡ ಪಾಟೀಲ್ರವರು ಇಡೀ ತಮ್ಮ ಒಂದು ಆ ಮನೆತನದ ಎರಡು ಇದು ಹಾಕ್ಯಾರ, ಅವರು ವಂಶವಾಹಿ ಪಟ್ಟಿ ಹಾಕಿ ಬಹಳ ಅರ್ಥಪೂರ್ಣವಾಗಿ ಈ ಕೃತಿಯಲ್ಲಿ ಬರೆದಾರೆ. ಮಲ್ಲಪ್ಪ ತಾತ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಇವರ ಒಂದು ಪೂರ್ವಜರು ಬರ್ತಾರೆ, ಅವರು ಕೂಡ ಒಬ್ಬ ಬಹುದೊಡ್ಡ ಶರಣರಾಗಿರ್ತಾರೆ ಅಂತಕ್ಕಂಥ ಮಾತು. ಮಲ್ಲಪ್ಪ ತಾತ ಅಂತಕ್ಕಂಥದ್ದು, ಮಲ್ಲಪ್ಪಜ್ಜ ಅಂತಕ್ಕಂಥದ್ದು ಇದೇ ಕಾಖಂಡಕಿ, ಜೇವರ್ಗಿ ತಾಲೂಕಿನ ಕಾಖಂಡಕಿ ಬರ್ತದೆ. ಅಲ್ಲಿ ಇವರಿಗೆ ಅಲ್ಲಿ ಅವರು ಒಬ್ರು ಸೊಸೆನೇ ಆಗ್ಬೇಕು ಆಕ್ಚುಲಿ, ಆ ಕುಟುಂಬದ ಸೊಸೆನೇ ಗಂಗಿ ಮಾಳಮ್ಮ ಅಂತಕ್ಕಂಥವ್ರು. ಅವರಿಗೆ ಅಲ್ಲಿ 10-12 ಎಕರೆ ಹೊಲ ಕೊಟ್ಟು, 12 ಎಕರೆ ಅಲ್ಲ, 12 ಎಕರೆ ಹೊಲ ಕೊಟ್ಟು, ಆ ಸರ್ವೆ ನಂಬರ್ ಕೂಡ ಬರೆದಿದ್ದಾರೆ ಅದ್ರೊಳಗೆ. ಆ ಸರ್ವೆ ನಂಬರ್ ಹೊಲ ಅವ್ರಿಗೆ ಕೊಟ್ಟು, ಅಲ್ಲೇ ಅವರಿಗೆ ಆಶ್ರಮ ಕಟ್ಟಿಸಿಕೊಟ್ಟು, ಇಲ್ಲೇ ಇರಬೇಕು ನೀವು ಅಂತ ಹೇಳ್ತಾರೆ. ಮುಂದೆ ಅವ್ರಿಗೆ ಗೊತ್ತಾಗ್ತದೆ, ಆತ ಅವರಿಗೆ ಅದೇ ಕುಟುಂಬದ ದೊಡ್ಡ ವ್ಯಕ್ತಿ ಆಗಿರ್ತಾರೆ. ಆತ ಹುಟ್ಟಿದ ಬಾಲ್ಯದ ಜೀವನದಲ್ಲಿ ಯಾವಾಗಲೂ ನಾವೆಲ್ಲ ಬೇರೆ ಬೇರೆ ಕೆಲಸದಲ್ಲಿ ಹೆಂಗ್ ತೊಡಗ್ತೀವಿ, ಆದ್ರೆ ಆತ ಯಾವಾಗ ನೋಡಿದ್ರು ಆಧ್ಯಾತ್ಮ, ಪುರಾಣ, ಎಲ್ಲೋ ಓಡಿ ಹೋಗಿ ಧ್ಯಾನಕ್ಕೆ ಕುಂದ್ರೋದು, ಇಂಥವು ಗಿಡ ಗಂಟೆಗಳಲ್ಲಿ ಹೋಗಿ ದೂರ ಹೋಗಿ ಕೂಡೋದು, ಇಂಥದ್ದು ಮಾಡಿದ ಮ್ಯಾಗೆ ಈ ಬಾಲಕನ ಒಂದು ಯಾರೇ ಒಬ್ಬ ಅನುಭವ ಸಾಹಿತಿ ಆಗ್ಬೇಕಾಗಿದ್ರು, ಬಸವಾದಿ ಶರಣರಾಗ್ಬೇಕಾದ್ರೂ ಕೂಡ ಒಬ್ಬ ಶರಣತನವನ್ನ ತನ್ನ ಆರಂಭದಲ್ಲೇ ತೋರಿಸ್ಕೊಡ್ತಾನಂತ. ಅಂತ ಲಕ್ಷಣಗಳು ಇವು ಮಲ್ಲಪ್ಪ ತಾತನಿಗೆ ಇದ್ದು ಅಂತಕ್ಕಂಥದ್ದು ಅವ್ರು ತೋರಿಸ್ಕೊಡ್ತಾರೆ. ತಂದೆ ತಾಯಿ ಅವ್ರಿಗೆ ಮದುವೆ ಮಾಡ್ಲಿಕ್ಕೆ ತಯಾರಾಗ್ತಾರೆ. ಮದುವೆ ಮಾಡ್ಲಿಕ್ಕೆ ತಯಾರಾದಾಗ ಎಷ್ಟೋ ಜನ ಅಂತಾರೆ, ನಿಂದು ಮದುವೆ ಆದ ಇಷ್ಟು ಸ್ವಲ್ಪ ದಿನದಾಗ ಅಂದಾಗ, ಎಳ್ಳಮಾಸಿ ದಿವಸ ಆತ ಆ ಕುಟುಂಬವನ್ನೇ ಬಿಟ್ಟು ಹೋಗ್ತಾನ. ಅವತ್ತು ಅವರು ಅವತ್ತಿನ ದಿವಸ ನಿಲ್ಲಿಸಿದ ಎಳ್ಳಮಾಸಿ ಹಬ್ಬ, ಹೊಲದಲ್ಲಿ ನಾವು ಸರಗ ತಗೊಂಡೋಗಿ ಉಣ್ತಿದೀವಲ್ಲ, ಅಂಥದ್ದು ನಿಲ್ಲಿಸ್ತಾರೆ. ಮುಂದೆ ಈತ ಮಲ್ಲಪ್ಪ ಶರಣಾಗಿ ಅದೇ ಊರಿಗೆ ಮುಂದೆ ಬಂದಾಗ ನಮ್ಮ ಒಬ್ಬ ಗೌಡತಿಗೆ ಹೇಳ್ತಾನೆ, ಗಂಗಿ ಮಾಳಮ್ಮ ಅಂತಕ್ಕಂಥ ಗೌಡತಿಗೆ, ಇವತ್ತು ನಾವು ನಿಮ್ಮ ಹೊಲ್ದಾಗ ಉಣಾಮು ಅಂದಾಗ ಅವಾಗ ಆಕೆಗೆ ಗೊತ್ತಾಗ್ತದ, ಈತನೇ ನಮ್ಮ ಮಾವ ಇದ್ದ ಅಂತಕ್ಕಂಥದ್ದು. ಅಂದ್ರೆ ಬಾಲ್ಯದಲ್ಲಿ ಮನೆ ಬಿಟ್ಟು ಹೋದಂಥವನು ಹಿಮಾಲಯ ಅಲ್ಲಿ ಸಾಕಷ್ಟು ಕಡೆ ತಿರುಗಾಡಿ ಬದುಕಿನ ಒಂದು ಈ ಒಂದು ನಶ್ವರತೆಯ ಹಿನ್ನೆಲೆಯಲ್ಲಿ ಬದುಕಿಗೆ ಅನುಭವ ಸಾಹಿತ್ಯವನ್ನು ಕಟ್ಟಿಕೊಡ್ಬೇಕಂತಕ್ಕಂಥದ್ದು. ಅಂದ್ರೆ ಆತ ಬರವಣಿಗೆ ಮಾಡಿರಂಗಿಲ್ಲ, ಈ ಮಲ್ಲಪ್ಪ ತಾತನವರು ಬರವಣಿಗೆ ಮಾಡಿಲ್ಲ, ಬಟ್ ಬದುಕಿ ತೋರಿಸ್ತಾರೆ. ಏನು ನಮ್ಮ ಗೌಡರು ಅವ್ರ ಮನೆಯವರೇ, ಅವರ ಕುಟುಂಬದವರೇ, ಅವರ ವಂಶದಲ್ಲಿ ಬಂದವರು. ಅವರ ತಾತನ ಬಗ್ಗೆ ಬಹಳ ಒಳ್ಳೆಯ ಒಂದು ಸಂದರ್ಭವನ್ನು ಸೃಷ್ಟಿ ಮಾಡಿ ಅವರೆಲ್ಲ ಇಡೀ ಬದುಕಿನ ಬಗ್ಗೆ ಅವರ ಚಿತ್ರ ನೋಡಿದ್ರೆ ಆ ಒಂದು ಅನುಭವ ಸಾಹಿತ್ಯದ ಮುಖ ತೇಜಸ್ಸು ಇಲ್ಲಿ ಕಂಡು ಬರ್ತದೆ. ಬಹಳ ಚೆನ್ನಾಗಿ ಅವರು ಬರೆದಿದ್ದಾರೆ. ಹೇಳ್ಬೇಕಾದಂತ ಭಾವಗಳು ತುಂಬಾ ಒತ್ತಡ ಇದಾವೆ, ತುಂಬಾ ಹೇಳಬೇಕಾಗಿದೆ ಅಂತ ಹೇಳಿ ಅನೇಕ ವಿಷಯಗಳನ್ನು ಇದರಲ್ಲಿ ಮಂಡಿಸಿದಿರಿ. ಮತ್ತೆ ಕಥೆಯನ್ನು ಕೂಡ ಬಹಳ ಚೆನ್ನಾಗಿ, ಅವರ ವ್ಯಕ್ತಿತ್ವವನ್ನು ಕೂಡ ತುಂಬಾ ಚಂದ ಕಟ್ಟಿಕೊಟ್ಟಿದ್ದೀರಿ. ಇದರ ಬಗ್ಗೆ ಯಾವ ಭಿನ್ನಾಭಿಪ್ರಾಯಗಳಿಲ್ಲ. ಇನ್ನು ಅವರ ಆಮೇಲೆ ಇದರಲ್ಲಿ ಅನೇಕ ಜನ ಒಳ್ಳೊಳ್ಳೆ ವಿದ್ವಾಂಸರು ಕೂಡ ಈ ಕೃತಿಯ ಬಗ್ಗೆ ಅನಿಸಿಕೆಗಳನ್ನು ಸಾಕಷ್ಟು ಮೊದಲು ಕೂಡ ಬರೆದಿದ್ದಾರೆ, ಕೊನೆಯಲ್ಲೂ ಕೂಡ ಬರೆದಿದ್ದಾರೆ. ಆಮೇಲೆ ಇವರ ಜೊತೆಯಲ್ಲಿ, ಈ ಮಲ್ಲಪ್ಪ ತಾತನ ಜೊತೆಯಲ್ಲಿ ಗೋಗಿ ಚಂದಾ ಹುಸೇನಿ ಅವರದ್ದು ಒಡನಾಟ ಇತ್ತು ಅಂತ ಹೇಳ್ತಕ್ಕಂಥ. ನಮ್ಮ ನಾಲ್ವಾರದ ಕೋರಿ ಸಿದ್ದೇಶ್ವರರು ಒಬ್ಬ ದೇವರಂತಾನೆ ತಿಳ್ಕೊಂಡಿನಿ. ಈ ಪುಸ್ತಕ ಓದಿದ ಮ್ಯಾಗೇನೆ, ಏ ಕೋರಿ ಸಿದ್ದೇಶ್ವರರು ಕೂಡ ಒಬ್ಬ ಶರಣರು, ಸಂತರು. ನಾನು ಅಲ್ಲಿ ಗುಡಿಯಾಗ ಅವ್ರ ಮೂರ್ತಿ ಮಾಡಿಟ್ಟು ನೋಡಿ, ಇಲ್ಲಿ ಚರಬಸವೇಶ್ವರದಾಗನು ಒಂದು ಕಂಚಿನ ಮೂರ್ತಿ ಇಟ್ಟರಲ್ಲ, ಹಂಗ ಅಲ್ಲಿನೂ ಮೂರ್ತಿ ಇಟ್ಟರೆ. ಚರಬಸವ ಶರಣರ ಬಗ್ಗೆ ನಮಗೆ ಗೊತ್ತಿತ್ತು, ನಾನು ಇದು ಶರಣ ಐತ ಅಂತ ತಿಳ್ಕೊಂಡಿನಿ. ಅವ್ರಿಗೆ ಇಲ್ಲಿ ತನಕ ಯಾವ್ದೋ ದೇವ್ರ, ಅವ್ರ ಹಳೆ ಕಾಲದ ದೇವ್ರ ಅದನ್ನಂತೆ ತಿಳ್ಕೊಂಡಿನಿ. ಈ ಪುಸ್ತಕ ಓದುವಾಗ ಇಲ್ಲ, ಅವರು ಕೂಡ ಇವರ ಒಂದು ಭಕ್ತರಾಗಿದ್ದರು ಅಂತಕ್ಕಂಥದ್ದು ಇವ್ರ ಕೃತಿಯಲ್ಲಿ ಬರೆದಿದ್ದಾರೆ. ಯಾರು, ನಮ್ಮ ನಾಲ್ವಾರದ ಕೋರಿ ಸಿದ್ದೇಶ್ವರರು ಕೂಡ ಈ ಮಲ್ಲಪ್ಪ ತಾತನವರ ಭಕ್ತರಾಗಿದ್ದಾರೆ ಅಂತ ಬರೆದಿದ್ದಾರೆ. ಆದರೆ ಇದರಲ್ಲಿ ಒಂದು ಚೂರ ವಿವಾದ ಇದೆ. ಈ ಕೃತಿ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ, ಎಲ್ಲ ಬಂದಿದೆ. ನಾನು ನಿನ್ನೆ ಆ ಒಂದು ಸಂಸ್ಥಾನಕ್ಕೆ ಸಂಬಂಧಪಟ್ಟವರಿಗೆ ಫೋನ್ ಮಾಡಿ ಕೇಳಿದೆ. ಅದು ಹೇಳಲೇಬೇಕಾಗ್ತದೆ ಸತ್ಯ. ಯಾವಾಗಲೂ ಒಬ್ಬ ಲೇಖಕ ಆದವನು, ನಾನು ಯಾಕೆ ಹೇಳಿದೆ ಆರಂಭದಲ್ಲಿ, ಆ ಕಾಲಮಾನದ ಸಾಕ್ಷಿ ಪ್ರಜ್ಞೆಯಾಗಿರ್ತಾನಂತ. ಇವತ್ತು ನಾವೇನು ಕಟ್ಟಿಕೊಟ್ಟಿರ್ತೇವೆ ಅದು ಮುಂದಿನ ತಲೆಮಾರುಗಳಿಗೆ ಹೋಗ್ತದೆ. ಅದಕ್ಕೆ ಅವ್ರು ಏನು ಕಟ್ಟಿಕೊಟ್ಟಿದ್ದಾರೆ, ಮಲ್ಲಪ್ಪ ಶರಣರು ಅಂತಕ್ಕಂಥ ಶರಣರು ಇದ್ದಿರ್ಬೋದು ಇವರ ವಂಶಜರಲ್ಲಿ. ಆದರೆ ಅವರು ಏನು ಕೋರಿ ಸಿದ್ದೇಶ್ವರದರ, ಕೋರಿ ಸಿದ್ದೇಶ್ವರರ ಗುರುಗಳು ಇವರು ಅಂತ ಇವ್ರು ಬರೆದಿದ್ದಾರೆ. ಅವ್ರಿಗೆ ಕೇಳಿದೆ, ಇಲ್ಲ, ಅವರು ನಮ್ಮ ಗುರುಗಳು, ಕೋರಿ ಸಿದ್ದೇಶ್ವರ ಗುರುಗಳು ಅವರಲ್ಲ. ಅವರು ಯಾರ ಹೆಸರು ಹೇಳಿದ್ರು ಅಂದ್ರೆ ಮಲ್ಲಾರಾಧ್ಯರ ಅಂತ ಹೇಳಿದ್ರು. ಈ ಗೋಗಿಯಲ್ಲಿ ಗಿಂಡಿ ಮನೆತನ ಇದೆಯಲ್ಲ, ಗೋಗಿ ಗಿಂಡಿ ಮನೆತನದ ಶರಣರು ಇದ್ರಂತ ಒಬ್ರು ಮಲ್ಲಾರಾಧ್ಯರ ಅಂತ ಹೇಳಿ. ಅವರ ಮೂಲ ಮನೆ ಹುಣಸಿಗೆಯಲ್ಲಿದೆ. ಅವರ ಗುರುಗಳು ನಮ್ಮ ಕೋರಿ ಸಿದ್ದೇಶ್ವರ ಗುರುಗಳು ಮಲ್ಲಾರಾಧ್ಯರಾಗಿದ್ದರು. ಮಲ್ಲಪ್ಪ ತಾತರು ಕೂಡ ಒಬ್ಬ ಬಹುದೊಡ್ಡ ಶರಣ. ಅವರು ಕಾಕಂಟಿಕೆಯಲ್ಲಿ ಅವರೇ ಅವರು ಇದ್ರು, ಅವರು ಆಗಿ ಹೋಗಿದ್ದಾರೆ. ಆದ್ರೆ ನಮ್ಮ ಗುರುವಿನ ಗುರು ಅವರು ಅಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಬಟ್ ಸತ್ಯ ಏನಿದೆ ಅನ್ನೋದು ಅವರಿಗೆ ಅವರಿಗೆ ಬಿಟ್ಟದ್ದು. ಮತ್ತು ಮುಂದಿನ ಸಂಶೋಧನೆಗಳು ನಡೆದಾಗ ಅದರ ಬಗ್ಗೆ ಹೊಸ ಬೆಳಕು ಚೆಲ್ಲುವಂತ ಕೆಲಸ ಆಗ್ಬೇಕಾಗಿದೆ. ಅವ್ರು ಒಂದು ಮಾತು ಹೇಳಿದ್ರು, ಹೌದ್ರಿ, ಅವರು ಸ್ವಂತ ಅವ್ರ ಮನೆಯವರೇ ಅವ್ರು ಇದ್ರಂದ್ರೆ ಅವ್ರ ಯಾಕೆ 12 ಎಕರೆ ಹೊಲ ಅದಕ್ಕೆ ದಾನ ಕೊಡ್ತಿದ್ರು? ಅವ್ರದೇ ಭೂಮಿ, ಆತನೇ ಆ ಮನೆ ಯಜಮಾನ ಇದ್ದ, ಅವರು ದಾನ ಕೊಟ್ರು ಅಂತ ಬರ್ತದೆ. ಯಾರು? ಗಂಗಿ ಮಾಳಮ್ಮ ಅಂತಕ್ಕಂಥಕ್ಕೆ ದಾನ ಕೊಟ್ಲು ಅಂತ ಬರ್ತದೆ. ನೀವು ನಮ್ಮ ಮಲ್ಲಪ್ಪ ತಾತನೂ ನಮಗೆ ಅನುಭವ, ಒಬ್ಬ ದೊಡ್ಡ ಅನುಭವಿ ಶರಣರು ಅಂತ ಒಪ್ಕೋತೇವು. ಅವ್ರೇನ್ ಹೇಳ್ತಾರೆ, ಮಲ್ಲಾರಾಧ್ಯರು ನಾವು ಅವರು ಸ್ವಾಮಿಗಳಲ್ಲ ಅಂತ ಸ್ವೀಕಾರ ಮಾಡಿಲ್ಲ. ಮಲ್ಲಾರಾಧ್ಯರು ಹಟಗಾರ ಸಮಾಜದವರು, ಅಂದ್ರೆ ಸಾಳ್ಯಾರ ಸಮಾಜದವರು. ಅಂಥತ ನಮ್ಮ ಗುರುವಿನ ಗುರುವಾಗಿದ್ದ ಈ ಮಲ್ಲಪ್ಪ ತಾತರು ಗುರು ನಮ್ಮ ಇವರು ಯಾರು ಇವರು ಆಗಿರ್ಲಿಲ್ಲ ಅಂತ ಹೇಳ್ತಾರೆ. ನಮ್ಮ ಕೋರಿ ಸಿದ್ದೇಶ್ವರರು ಅವ್ರ ಗುರುಗಳು ಆಗಿರ್ಲಿಲ್ಲ ಅಂತ ಹೇಳಿದ್ರು. ಅದು ಸತ್ಯ ಏನಿದೆ ಅನ್ನೋದು ನಿಮಗ್ ಗೊತ್ತು, ಅವ್ರಿಗೆ ಗೊತ್ತು. ಆ ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಿ. ಉಳಿದಂತೆ ನೋಡಿದ್ರೆ 100ಕ್ಕೂ 90 ಈ ಕೃತಿ ಬಹಳ ಅದ್ಭುತವಾಗಿ ಬರೆದಿದ್ದೀರಿ. ನೀವು ಲೇಖಕರಲ್ಲದೆ ಇದ್ರೂ ಕೂಡ ಈ ಒಂದು ಕೃತಿಯಲ್ಲಿ ನೀವು ಬಹಳ ಸಂದರ್ಭಿಕವಾಗಿ ಆ ಮಲ್ಲಪ್ಪ ತಾತ ಮಾಡಿರ್ತಕ್ಕಂಥ ಕೆಲಸಗಳು, ಅಥವಾ ಕೆರೆ ಕಟ್ಟಿಸ್ತಕ್ಕಂಥದ್ದು, ಗಿಡಗಂಟೆಗಳನ್ನು ಹಚ್ಚಿಸ್ತಕ್ಕಂಥದ್ದು, ಆಮೇಲೆ ಹಸಿರು ಮಾಡ್ತಕ್ಕಂಥದ್ದು, ಆತನ ಜೀವನ, ಆತನ ಒಂದು ತ್ಯಾಗ ಬಲಿದಾನಗಳು, ಮತ್ತೆ ಶರಣ ಸಂಸ್ಕೃತಿಯನ್ನು ಬಿತ್ತುವಂತ ಕೆಲಸ, ಕಡಕೋಳ ಮಡಿವಾಳಪ್ಪನ ಒಡನಾಟ, ಗೋಗಿ ನಮ್ಮ ಚಂದಹುಸಿನಿಯವರ ಒಡನಾಟ, ಇವೆಲ್ಲವನ್ನು ಬಹಳ ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದೀರಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.